ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆಗೆ ಬರುವಂತಹ ದಾರಿ ಇದಾಗಿದ್ದು, ಒಂದು ಒಳ್ಳೆಯ ಎನ್ವೈರನ್ಮೆಂಟ್ ಇರುವಂತಹ ಲೊಕೇಶನಲ್ಲಿ ಈ ಮನೆಯನ್ನು ಬಿಲ್ಡ್ ಮಾಡಲಾಗಿದೆ. ಈ ಜಾಗದ ಎರಡೂ ಕಡೆಯಲ್ಲಿ ಈಗಾಗಲೇ ಫಲ ಬಂದಿರುವಂತಹ ತೆಂಗು, ಅಡಿಕೆ, ಬಾಳೆ, ಹೂವಿನ ಗಿಡ ಹಾಗೂ ಶೋ ಗಿಡ ಮುಂತಾದ ಗಿಡ ಮರಗಳನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಈ ಮನೆ ಇರುವಂತಹ ಸ್ಪಾಟ್ ಏನಿದೆ ಇದು ತುಂಬಾ ಚೆನ್ನಾಗಿದ್ದು, ಸುತ್ತಮುತ್ತಲಿನ ಪರಿಸರ ಪ್ರಶಾಂತವಾದ ವಾತಾವರಣದಿಂದ ಕೂಡಿದೆ. ಈ ಮನೆಗೆ ಬರುವಂತಹ ದಾರಿಯು ಕೇವಲ 50 ಮೀಟರ್ ಮಾತ್ರ ಮಣ್ಣಿನ ರಸ್ತೆಯಿಂದ ಕೂಡಿದ್ದು, ನಂತರದಲ್ಲಿ ಕಾಂಕ್ರೀಟ್ ರಸ್ತೆ ಕಂಟಿನ್ಯೂ ಆಗಿದೆ. ಈ ಜಾಗದಲ್ಲಿ ಈಗಾಗಲೇ ಸಾಕಷ್ಟು ಅಡಿಕೆ, ತೆಂಗು ಗಿಡಗಳೆಲ್ಲ ಇದ್ದು, ಇಲ್ಲಿ ಈಗಾಗಲೇ ಫಲಗಳು ಬಂದಿರುವುದನ್ನು ನಾವು ನೋಡಬಹುದು. ವೀಕ್ಷಕರೇ, ಯಾರೆಲ್ಲ ಒಂದು ಒಳ್ಳೆಯ ವಾತಾವರಣದಲ್ಲಿ ಹಚ್ಚ ಹಸಿರಿನ ಪರಿಸರದ ನಡುವೆ ಇರುವಂತಹ ಒಂದು ಮನೆಯನ್ನು ತಗೊಳ್ಬೇಕು ಅಂತೇಳಿ ಹುಡುಕ್ತಾ ಇರ್ತಾರ, ಅಂಥವರಿಗೆ ಈ ಮನೆ ತುಂಬ ಚೆನ್ನಾಗಿದೆ. ಹಾಗೆಯೇ ಈ ಮನೆಯ ಮುಖ್ಯ ದ್ವಾರ ಸೂರ್ಯ ಉದಯವಾಗುವಂತಹ ದಿಕ್ಕಿನಲ್ಲಿದ್ದು, ಅಂದರೆ ಪೂರ್ವ ದಿಕ್ಕಿನಲ್ಲಿ ಈ ಮನೆಯ ಮುಖ್ಯ ದ್ವಾರ ಇದ್ದು, ಇಲ್ಲಿ ನಾವು ನೋಡ್ತಾ ಇರುವಂತಹ ಸುತ್ತಮುತ್ತಲಿನ ಜಾಗ ಏನು ಕಾಣಿಸ್ತಾ ಇದೆ ಇದೆಲ್ಲ ಈ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಿದೆ. ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಂತಂದರೆ 50 ಮೀಟರ್ ಮಾತ್ರ ಈ ರೀತಿಯಾಗಿ ಮಡ್ ರೋಡ್ ಇದ್ದು, ನಂತರದಲ್ಲಿ ಕಾಂಕ್ರೀಟ್ ರೋಡ್ ಕಂಟಿನ್ಯೂ ಆಗಿರುತ್ತದೆ. ಹಾಗೆಯೇ ಮನೆಯವರೆಗೆ ಕೂಡ ಟೂ ವೀಲರ್ ಕಾರ್ ಈಸಿಲಿ ಬರಬಹುದು. ಓಕೆ, ನೆಕ್ಸ್ಟು ಈ ಮನೆಗೆ ಸಂಬಂಧಪಟ್ಟಂತೆ ನಾವು ನೋಡುವುದಾದರೆ ಒಟ್ಟು ಜಾಗ 40 ಸೆನ್ಸ್ ಇರುವಂಥದ್ದು. ಇದು ವರ್ಗ ಜಾಗ ಆಗಿದ್ದು 10 ಸೆನ್ಸ್ ಜಾಗವನ್ನು ಕನ್ವರ್ಷನ್ ಮಾಡಲಾಗಿರುತ್ತದೆ. ಮತ್ತು ಈ ಮನೆಯನ್ನು 1800 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು, ಇದು ಇಂಡಿಪೆಂಡೆಂಟ್ 2 BHK ಮನೆಯಾಗಿದೆ. ವೀಕ್ಷಕರೇ, ಈ ಮನೆಯ ಫ್ರಂಟ್ ಎಲಿವೇಶನ್ ಅಂತ ನೋಡುವುದಾದರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನಲ್ಲಿ ಈ ಮನೆಯನ್ನು ಬಿಲ್ಡ್ ಮಾಡಲಾಗಿದೆ. ಹಾಗೆಯೇ ಮನೆಯ ಮುಂಭಾಗದಲ್ಲಿ ತುಂಬಾ ವಿಶಾಲವಾದಂತಹ ಜಾಗ ಇದ್ದು, ಮನೆಯ ಪಕ್ಕದಲ್ಲಿ ಸೆಪರೇಟಾಗಿ ಕಾರ್ ಪೋರ್ಚ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕೇವಲ ಮನೆಯ ಎದುರು ಮಾತ್ರವಲ್ಲದೆ ಮನೆಯ ಪಕ್ಕದಲ್ಲಿ ಕೂಡ ಸಾಕಷ್ಟು ಜಾಗ ಇದ್ದು, ಈ ಜಾಗವನ್ನು ಕೂಡ ನೀವು ಗಿಡ ಮರಗಳನ್ನು ಬೆಳೆಸುವ ಮುಖಾಂತರ ಯುಟಿಲೈಸ್ ಮಾಡ್ಕೊಳ್ಬಹುದು.
ಈ ಮನೆಯನ್ನು 100% ವಾಸ್ತು ಪ್ರಕಾರವಾಗಿ ನಿರ್ಮಾಣ ಮಾಡಲಾಗಿದ್ದು, ಮನೆಯ ಅಂಗಳದಲ್ಲಿ ವಿಶೇಷವಾಗಿ ತುಳಸಿ ಕಟ್ಟೆಯನ್ನು ಮಾಡಲಾಗಿದೆ ಮತ್ತು ಮನೆಯ ಆವರಣವನ್ನು ತುಂಬ ಅಚ್ಚುಕಟ್ಟಾಗಿ ಇಡಲಾಗಿದ್ದು, ಮನೆಯ ಎದುರು ಹಲವಾರು ಕಾರ್ಗಳನ್ನು ಪಾರ್ಕಿಂಗ್ ಮಾಡುವಷ್ಟು ಸ್ಪೇಸ್ ಇದೆ. ನೆಕ್ಸ್ಟು ಮನೆಯ ಎಂಟ್ರೆನ್ಸ್ಗೆ ಬರ್ತಾ ಇದ್ದಂತೆ ಇಲ್ಲಿ ನಾವು ಸ್ಪೇಷಿಯಸ್ ಆದಂತಹ ಸಿಟೌಟ್ ನೋಡ್ತೇವೆ. ಇದನ್ನು ಸಂಪೂರ್ಣವಾಗಿ ಗ್ರಾನೈಟ್ ಫ್ಲೋರಿಂಗಿಂದ ಫಿನಿಶ್ ಮಾಡಲಾಗಿದ್ದು, ಪ್ರತ್ಯೇಕವಾದ ಕಾರ್ ಪಾರ್ಕಿಂಗ್ ಇಲ್ಲಿ ನೋಡ್ತೇವೆ. ಹಾಗೆಯೇ ಈ ಮನೆಯ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿದ್ದು, ಮನೆಯ ಮೇನ್ ಡೋರ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ. ಹಾಗೆಯೇ ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ಇಲ್ಲಿ ಎಡಭಾಗದಲ್ಲಿ ವಾಲ್ TV unit ಮಾಡಲಾಗಿದ್ದು, ಬಲಭಾಗದಲ್ಲಿ ನಾವು ನೋಡುವುದಾದರೆ ತುಂಬಾ ಲಾಂಗ್ ಅಂಡ್ ಸ್ಪೇಷಿಯಸ್ ಆದಂತಹ ಲಿವಿಂಗ್ ಹಾಲ್ ಕಾಣಿಸ್ತದೆ. ಈ ಒಂದು ಹಾಲ್ನಲ್ಲಿ ನಾವು ತುಂಬಾ ಬ್ಯೂಟಿಫುಲ್ ಆಗಿ ಇಂಟೀರಿಯರ್ ವರ್ಕ್ ಮಾಡಿರುವುದನ್ನು ಕೂಡ ನೋಡ್ತಾ ಹೋಗ್ತೇವೆ. ಈ ಮನೆಯ ಒಳಗೆ ತುಂಬಾ ಚೆನ್ನಾಗಿ ಗಾಳಿ ಬೆಳಕಿನ ವ್ಯವಸ್ಥೆ ಇರ್ತದೆ. ಇಲ್ಲಿ ಯಾವುದೇ ಥರ ವೆಂಟಿಲೇಷನ್ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆಯೇ ಈ ಒಂದು ಹಾಲ್ನಲ್ಲಿ ನಾವು ದೇವರ ಮನೆಯನ್ನು ಸಹ ನೋಡಬಹುದು. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರಿಗೆ ಈಗಲೇ ವಾಟ್ಸಪ್ ಮಾಡಿ. ಓಕೆ, ನಾವು ಮನೆಯ ಹೊರಭಾಗ ಮತ್ತು ಲಿವಿಂಗ್ ಏರಿಯಾ ಯಾವ ರೀತಿ ಇದೆ ಅಂತೇಳಿ ನೋಡಿದಾಯಿತು. ನೆಕ್ಸ್ಟು ಈ ಹಾಲ್ನಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಡೈನಿಂಗ್ ಹಾಲ್ ಹತ್ತಿರದಲ್ಲೇ ಇನ್ಸೈಡ್ ಸ್ಟೇರ್ ಕೇಸ್ ಮಾಡಿರುವುದನ್ನು ನೋಡ್ತೇವೆ. ಸೊ ಈ ಒಂದು ಸ್ಟೆಪ್ ಮೂಲಕ ನೀವು ಮನೆಯ ಮೇಲ್ಭಾಗಕ್ಕೆ ಹೋಗಬಹುದು. ಹಾಗೆಯೇ ಇಲ್ಲಿ ಎಡಭಾಗದಲ್ಲಿ ಸುಂದರವಾದ ವಾಶ್ ಬೇಷನ್ ಕೂಡ ಮಾಡಲಾಗಿದೆ. ಹಾಗೆಯೇ ಈ ಒಂದು ಏರಿಯಾದಲ್ಲಿ ಕೂಡ ಇಂಟೀರಿಯರ್ ವರ್ಕ್ ಮಾಡಲಾಗಿದ್ದು, ಇದು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೆಕ್ಸ್ಟು ಈ ಮನೆಯಲ್ಲಿರುವಂತಹ ಅಡುಗೆ ಮನೆಯನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ಕಿಚನ್ ನಿಮಗೆ ಮಾಡರ್ನ್ ಸ್ಟೈಲಲ್ಲೇ ಇರ್ತದೆ. ಮತ್ತು ಈ ಸೈಡ್ ಬಂದರೆ ಇಲ್ಲಿ ಫ್ರಿಡ್ಜ್ ಪ್ರಾವಿಷನ್ಗೆ ಸ್ಪೇಸ್ ಕೂಡ ಇರ್ತದೆ. ವೀಕ್ಷಕರೇ, ಈಗಾಗಲೇ ನಾವು ಹೇಳಿದಂತೆ ಈ ಮನೆ 2 BHK ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ಗಳು ಇರುತ್ತದೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದ್ದು, ಇದು ಕಾಮನ್ ಬೆಡ್ರೂಮ್ ಆಗಿದೆ. ಫಸ್ಟ್ ಬೆಡ್ರೂಮಿಂದ ಹೊರಗಡೆ ಬಂದರೆ ಇಲ್ಲಿ ಔಟ್ಡೋರ್, ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಮಾಡಲಾಗಿದೆ. ಈ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಿರುವಂತಹ ಬೆಡ್ರೂಮ್ ಆಗಿದ್ದು, ಇದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಬೆಡ್ರೂಮಲ್ಲಿ ನಾವು ಇಂಟೀರಿಯರ್ ವರ್ಕ್ ಆಗಿರ್ಬೋದು, AC, wardrobe ಹಾಗೆ ಅಟ್ಯಾಚ್ಡ್ ವಾಶ್ರೂಮ್ ಪ್ರತಿಯೊಂದನ್ನು ಕೂಡ ನೋಡ್ತಾ ಹೋಗ್ತೇವೆ. ನೆಕ್ಸ್ಟ್ ಈ ಮನೆಯನ್ನು 2022ನೇ ಇಸ್ವಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು, ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡುವುದಾದರೆ ಪಂಚಾಯತ್ ನೀರಿನ ಸೌಕರ್ಯ ಇರುತ್ತದೆ. ಫೈನಲಿ ಈ ಮನೆಯ ಬಗ್ಗೆ ಹೇಳುವುದಾದರೆ ತುಂಬಾ ಬ್ಯೂಟಿಫುಲ್ ಆಗಿ ಕನ್ಸ್ಟ್ರಕ್ಟ್ ಮಾಡಲಾಗಿರುವಂತಹ ಕಾಮನ್ ಪೀಸ್ಫುಲ್ ಲೊಕೇಶನಲ್ಲಿ ಇರುವಂತಹ ಯಾರೆಲ್ಲ ಜಾಗದೊಟ್ಟಿಗೆ ಮನೆ ಹುಡುಕ್ತಾ ಇದ್ದೀರಾ ಅಂಥವರಿಗೆ ಈ ಮನೆ ಸೂಕ್ತವಾಗಿದೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಬಂಟ್ವಾಳ ತಾಲೂಕಿನ ನರಿಕೊಂಬು ಸಮೀಪದಲ್ಲಿ ಈ ಒಂದು ಪ್ರಾಪರ್ಟಿ ಇದ್ದು, ಪಾಣೆ ಮಂಗಳೂರು ನ್ಯಾಷನಲ್ ಹೈವೇಯಿಂದ ಕೇವಲ 3 ಕಿಲೋಮೀಟರ್ ಅಂತರದಲ್ಲಿ ಈ ಮನೆ ಇರುತ್ತದೆ.
ನೆಕ್ಸ್ಟು ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 65 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದೇ ರೀತಿಯಾಗಿ ನಾವು ಸಾಕಷ್ಟು ವಿಡಿಯೋಗಳನ್ನು ನಿಮಗೋಸ್ಕರ ತರ್ತಾ ಇರ್ತೇವೆ. ಸೊ ಪ್ರತಿಯೊಂದು ವಿಡಿಯೋಗಳನ್ನು ನೀವು ತಕ್ಷಣವೇ ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.